ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ತಾಯಿ ಅವರು, ನಮ್ಮ ನರೇಂದ್ರ ಮೋದಿಜಿ, ಅಮಿತ್ ಶಾ ಅವರು ಬಜೆಟ್ ಅನ್ನು ಘೋಷಣೆ ಮಾಡಿದ್ರು. ಆ ಬಜೆಟ್ ಇವತ್ತು ರೈತರ, ಬಡವರ, ಕಷ್ಟ ವರ್ಗದ ಬಜೆಟ್ ಆಗಲಿಲ್ಲ. ನಾವೆಲ್ಲ ಈ ಬಜೆಟ್ದಾಗರೆ ಪುಣ್ಯಾತ್ಮರು ಹನ್ನೊಂದು ವರ್ಷ ಆತು ಈ ದೇಶದ ಪ್ರಧಾನಮಂತ್ರಿ ಅವರ ಸ್ವಾಮಿನಾಥನ ವರದಿ ತರ್ತು ಅಂತ ಸುಳ್ಳು ಹೇಳ್ಯಾರು. ಈ ಬಜೆಟ್ದಾಗಾದ್ರೂ ಕೂಡ ಸ್ವಾಮಿನಾಥನ ವರದಿ ಜಾರಿಗೆ ತರ್ತಾರೋ? ಈ ದೇಶದಲ್ಲಿ ನಾಲ್ಕು ನಿಮಿಷಕ್ಕೊಬ್ಬ ನನ್ನ ರೈತ ದೇವರುಗಳು ಆತ್ಮಹತ್ಯೆ ಮಾಡ್ಕೋತಾರೋ, ಸಂಪೂರ್ಣ ಸಾಲ ಮನ್ನಾ ಮಾಡಿ ಸಾಲ ಮುಕ್ತ ಮಾಡ್ತಾರೋ, ರೈತರ ಪ್ರತಿಯೊಂದು ಬದುಕಿಗಾಗಿ, ಆರ್ಥಿಕತೆಗಾಗಿ ನಿಲ್ತಾರ ಅನ್ನುವಂತ ಸಂಕಷ್ಟದಲ್ಲಿ ನಾವೆಲ್ಲ ಕೂಡ ಇರ್ತಕ್ಕಂಥ ಸಂದರ್ಭ. ನಿರ್ಮಲಾ ಸೀತಾರಾಮನ್ ಇರ್ಬೋದು, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬ್ರು ಇರ್ಬೋದು, ಅಮಿತ್ ಶಾ ಅವರು ಇರ್ಬೋದು, ನೀವು ಐದ್ನೂರ ಏನು ಐವತ್ತು ಮಂದಿ ಸಂಸದರು ಇದ್ರಿ, ನೀವೆಲ್ಲರೂ ಇರ್ಬೋದು, ನೀವೆಲ್ಲ ಕೂಡ ರೈತರ ಪರವಾಗಿ ಜೀರೋ ಇದ್ರಿ. ರೈತರ ಗೋರಿ ಮೇಲ ಇವತ್ತು ರಾಜಕಾರಣ ಮಾಡ್ತೀರಿ. ನಾಲ್ಕು ನಿಮಿಷಕ್ಕೊಬ್ಬ ರೈತ ಸತ್ತಪ್ಪ ಅಂತಂದ್ರ ಆ ಗೋರಿ ಮೇಲ ರಾಜಕಾರಣ ಮಾಡ್ತಾ ಇದ್ರಿ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದ್ದು ಕೂಡ ಇವತ್ ನಾವು ನಾಲ್ಕು ನಿಮಿಷಕ್ಕೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನೋ, ಎಪ್ಪತ್ತೊಂಬತ್ತು ವರ್ಷ ಆತ್ ರೈತರ ಸುಡಿಗೆ ಮಾಡತ್ತೀರಿ. ಈಗಾದ್ರೂ ರೈತರ ರಕ್ಷಣೆ ಮಾಡ್ತಕ್ಕಂಥದ್ದು ಆಗ್ಲಿಲ್ಲ ಅಂತಂದ್ರ ಈ ನಾಡಿನ ನನ್ನ ರೈತ ದೇವರುಗಳು ತಾವು ಎಚ್ಚೆತ್ತ, ನಾವು ಕೋಟ್ಯಾಂತರ ಜನ ಈ ದೇಶವ್ಯಾಪಿ ರಾಜ್ಯ ರಾಜ್ಯದಲ್ಲಿ ಕೋಟ್ಯಾಂತರ ಜನ ಏನು ಒಕ್ಕಟ್ಟಾಗಿ ಬೀದಿಗಿಳಿದು ಸ್ವಾಮಿನಾಥನ್ ವರದಿ ಜಾರಿಗೆ ಬರಲೇಬೇಕು. ನಮ್ಮ ಎಲ್ಲಾ ರೇಟ್ಗಳು ಡಬಲ್ ತ್ರಿಬಲ್ ಆಗಲೇಬೇಕು. ಯಾಕಂದ್ರೆ ಖರ್ಚ ವೆಚ್ಚ ನಾಲ್ಕು ಪಟ್ಟಾಗ್ಯಾವು. ಇವರು ಪೆಟ್ರೋಲ, ಡೀಸೆಲ್, ಗೊಬ್ಬರ, ಇವರು ಎಲ್ಲ ಬೈ ಪ್ರಾಡಕ್ಟ್ಗಳು ನಾಲ್ಕು ಪಟ್ಟಾಗ್ಯಾವು. ನಮ್ಮ ಕೂಡ ಆಗಲೇಬೇಕಾಗೈತಿ. ಅದಕ್ಕೆ ನಾಡಿನ ನನ್ನ ಎಲ್ಲಾ ರೈತ ದೇವರುಗಳು ಈ ಬಜೆಟ್ದಾಗ ಮೋಸ ಮಾಡ್ರು, ನಾಳೆ ಇಲ್ಲೂ ಮೋಸ ಮಾಡ್ತಾರೋ. ಇದು ಮೋಸ ಆಗ್ಬಾರ್ದಪ್ಪ ಅಂದ್ರ ಇದಕ್ಕೆ ಒಂದ ಮಂತ್ರ, ನಾವು ಒಕ್ಕಟ್ಟಾಗ್ತಕ್ಕಂಥ ಮಂತ್ರನ್ನ ಇಡೀ ನನ್ನ ರೈತ ದೇವರುಗಳೆಲ್ಲ ಕೂಡ ಮಾಡ್ಬೇಕಂತೇಳಿ ಕೈ ಮುಗಿದು.
ಬಿಜಾಪುರ ರೈತರಿಗೆ, ಕೋಲಾರದ ರೈತರಿಗೆ, ರೈತ ತಾಯಂದಿರಿಗೆ, ರೈತ ಅಣ್ಣತಮ್ಮರಿಗೆ ಜೈ ಜವಾನ್, ಜೈ ಜವಾನ್.